ಇಲ್ಲೇ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು. ನಮ್ಮ ಪ್ರಭಾಕರ್ ಮುನೋಳಿ ಸರ್ ಅವ್ರ ಮನೆಯೊಳಗೆ ಇಲ್ಲೊಂದು ರಸಲ್ ವೈಪರ್ ಬಂದತ್ತಂದ್ರೆ, ಯಾಕಂದ್ರೆ ಮಳೆ ಜೋರಾಗಿದ್ರಿಂದ ಅದು ಎಲ್ಲೇ ಹೊರಗಡೆ ಇತ್ತಂಗೆ ಕಾಣಿಸುತ್ತೆ ಸರ್ ಇದು. ಹಿಂಗಾಗಿ ಇವ್ರ ಮನೆ ಡಾಲರ್ಸ್ ಕಾಲನಿ ಅಂತ ಐತಿ ಸರ್ ಇದು, ಡಾಲರ್ಸ್ ಕಾಲನ್ಯಾಗ. ಹಿಂಗಾಗಿ ಅದು ಹೊರಗಿಸಿ ಇಲ್ಲಿಂದ ಇಲ್ಲಿ ಒಳಗಡೆ ಬಂದಿರ್ಬೇಕು. ಅದು ಅದು ಇಲ್ಲೇ ಮನೆ ಬಾಕಲ್ ಮುಂದೆ ಬಂದೈತಂತ್ರಿ ಅದು. ಹ್ಞೂ, ಇಲ್ಲಿ ಕುಂದತ್ರಿ ಪೈಖಾನೆ ಹತ್ರ. ಹಾಂ, ನೋಡ್ರು, ಹಾಂ ನೋಡ್ರು, ಇದು ರಸಲ್ ವೈಪರ್ ಮರಿ ಸರ ಇದು. ಇನ್ನೂ ಇದು ಇದು ತಂಪಿಗೆ ಬಂದ ಸರ್ ಅದು. ಈಗ ನಾ ಐತೆ ಅಂತ ಅನ್ನೋದಕ್ಕೆ ಅದು ನೋಡ್ಕೊಂಡೈತಿ. ಒಂದೇ ಸೆಕೆಂಡ್ ಸರ, ಇದು ಮತ್ತೆ ಕಂಟಿನ್ಯೂ ಮಾಡಿದ್ರಿ ಇದು ಮಾಡಿರಿ, ನಾ ಅದನ್ನು ತೆಗೆದು ಅದನ್ನು ಹಾಕ್ತೀನಿ.
ಫೋನ್ ಅದನ್ನ ಇಡೋದನ್ನ ಅದನ್ನ ಕೆಡಿ ನೀರಾಗ ಅವನು.
ಡೇಂಜರ್ ಸರ್ ಇದು.
ಹಾಂ ಹ್ಞೂ ರೀ.
ಯಾಕಂತಂದ್ರೆ ಇದ್ರಾಗ ಹಿಮೋಟಾಕ್ಸಿನ್ ವಿಷಯ ಇರ್ತದೆ ಸರ್ ಅದು. ಇಲ್ಲ ಇಲ್ಲ ಇಲ್ಲ, ಅಡ್ಡ ಮಾಡಿ ಸರ್.
ಯಾವ್ದು ಡಬಲ್ ರೀ?
ಯಾಕಂತಂದ್ರೆ ಭಾಳ ಡೇಂಜರ್ ಹಾವು ಸರ್ ಇದು. ಹಾಂ, ಯಾಕಂದ್ರೆ ಕಡಿತ ಅಂದ್ರೆ ಅದು ಗ್ಯಾಂಗ್ರೀನ್ ಆಗತ್ತೆ ಸರ್ ಇದು ಮನುಷ್ಯರಿಗೆ.
ಈತ ಬರ್ರಿ, ಈತ ಬರ್ರಿ.
ಗ್ಯಾಂಗ್ರೀನ್ ರೀ ಇದು?
ಹಾಂ, ಗ್ಯಾಂಗ್ರೀನ್ ಸರ್ ಇದು. ಇದ್ರದ್ದು ಯಾಕಂದ್ರೆ ತೋರಿಸಲಿಲ್ಲ ಅಂದ್ರೆ ಟ್ರೀಟ್ಮೆಂಟ್ ಕರೆಕ್ಟಾಗಿ ಕಾಲು ಕೊಳಸ್ಕೊಂತ ಬಂದ್ಬಿಡ್ತೈತಿ.
ಹ್ಞೂ.
ಇದ್ರೊಳಗೆ ವಿಷಯ ಇರೋದೇ ಹಿಮೋಟಾಕ್ಸಿನ್. ಆ ವಿಷಯ ಏನು ಮಾಡ್ತೈತೆ ಅಂದ್ರೆ ಇದು ನಮ್ದು ಮೌಸನ ಕೊಳಸ್ಕೊಂತ ಬಂದ್ಬಿಡ್ತೈತೆ ಸರ್ ಇದು.
ಯಾವ ಅವ್ರಿದು?
ಇದು ಕನ್ನಡದೊಳಗೆ ದಾಸನಾವ್ ಅಂತಾರೆ ಸರ್ ಇದು.
ತಾಸ.
ಇಂಗ್ಲೀಷ್ನ್ಯಾಗ ರಸಲ್ ವೈಪರ್ ಅಂತಾರ, ಒಂದೊಂದ್ ಕಡೆ ಕರಡಿ ಹಾವನು ಅಂತಾರೆ ಸರ್ ಇದು.
ದಾಸರ ಹೌದಲ್ರಿ ಅದ?
ಹಾಂ ಹಾಂ ಹಾಂ.
ಏನ ತಿನ್ನತ್ರಿ ಅದ?
ಏ ಏನು ತಿಂದಿಲ್ಲ ಅದು, ಅದು ಇರುದ ಅಷ್ಟು ದೊಡ್ಡದ್ರಿ ಅದು ಮರ್ಯಾದೆ ಇಲ್ಲ ಅದು. ಯಾಕಂತಂದ್ರೆ ಇದನ್ನ ಸನೇಕ್ ಹೋದ್ರೆ ನಾಲ್ಕು ಫುಟ್ ಜಂಪ್ ಮಾಡಿ ಕಡಿತೈತ್ರಿ. ಭಾಳ ಡೇಂಜರ್ ಸರ್ ಇದು ಹಾವು.
ಇದು ಜಂಪ್ ಮಾಡ್ತಾನ್ರಿ ಇದು?
ಹಾಂ, ಜಂಪ್ ಮಾಡಿ ಕಡಿತೈತ್ರಿ. ಕುಕ್ಕರ್ ಗತೆ ಸೌಂಡ್ ಮಾಡ್ತೈತ್ರಿ ಅದಕ್ಕೆ. ಡೇಂಜರ್ ಅಂತ ಅಂತ ಅನಿಸ್ತಂದ್ರೆ ಎಸ್ ಅಂತೇಳಿ ಕುಕ್ಕರ್ ಗತೆ ಸೌಂಡ್ ಮಾಡ್ತೈತಿ. ಇದ್ರೊಳಗೆ ಭಾಳ ಡೇಂಜರ್.
ನಾವು ಬಡ್ಯಾಕ ಹೊಂಟಿದ್ವಿ ಅದನ್ನು.
ಬಡಿಯಾಕ ಹೊಂಟಿದ್ರ ಎಲ್ಲ ಬಡಿಗೆ ಬಡಿಗೆ ತೆಗ್ದಿದ್ರಿ.
ಯಾಕಂತ ಹಾಂ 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 ಇಲ್ಲ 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 ಇಲ್ಲ. ಯಾಕಂತಂದ್ರೆ ಅದು ಒಂದೀಟ ನಾವು ದೂರ ಮ್ಯಾಗನ ಹ್ಯಾಂಡ್ಲ್ ಮಾಡ್ಬೇಕ್ರಿ ಅದನ್ನ. ಯಾಕಂದ್ರೆ ಸನೇಕ ಹ್ಯಾಂಡ್ಲ್ ಮಾಡಿದ್ವಿ ಅಂದ್ರೆ ಅದು ಯಾವತ್ನಾಗ ಹೆಂಗೆ ಕಡಿತೈತೆ ಹೇಳಕ್ಕೆ ಬರೋದಿಲ್ಲ ಅದು.
ಕಟ್ಟಿಗಿಲ್ಲ ಬಡ್ಯಾಕ
ಯಾಕಂದ್ರೆ ಸಣ್ಣ ಮಕ್ಳು ಮರಿ ಇರ್ತಾವ. ಆದ್ರೆ ನೀವು ಏನಾರು ಮಾಡ್ಬೇಕು, ಡಾಂಬರ್ ಗುಳ್ಗೆ ಫಿನೈಲ್ ಭಾಳ ಜಾಸ್ತಿ ಯೂಸ್ ಮಾಡ್ಬೇಕು. ಹೊರಬೀಸ್ ಮನೆಗಳು ಆಕಾವ ನಿಮ್ಮ ಇಲ್ಲೆಲ್ಲ, ಇಲ್ಲಾರಾಗಲಿ ಅಲ್ಲಾರಾಗಲಿ ಇಂಥ ಡಾಂಬರ್ ಗುಳ್ಗೆ ಅವನ್ನ ಇಲ್ಲೇನೈತಲ್ರಿ.
ಗಾಡಿಗೆ ಬಂತು ನೋಡ್ರಿ ಅದು.
ಹಾಂ, ಫಿನೈಲ್ ಯೂಸ್ ಮಾಡ್ತಾ ಇರ್ಬೇಕ್ರಿ ಅವಾಗ ಅವಾಗ. ಅದು ಮಾಡಿದ್ರೆ ಅದು ಇಂಥದ್ದು ಏನಾರು ಹುಳ ಪಡಿ ಬರೋದಿಲ್ಲ. ಇಲ್ಲಾಂದ್ರೆ ಏನು ಮಾಡ್ತಾವು ಇಂಥದ್ರೊಳಗೆ ಅದು ಎಲ್ಲಾರು ಹಿಂಗೆ ಹೊಕ್ಕೊಂಡ್ ಬಂದ್ಬಿಡ್ತಾವೆ ಹೊರಗಡೆ. ಹೊರಗಡೆ ಎಲ್ಲಾರು ಎಲ್ಲಾರು ಇರ್ಬೇಕ್ರಿ ಅದು. ಹಿಂಗೆ ಕಂಟೆ ಐತಲ್ರಿ, ಹಿಂಗಾಗಿ ಅದಕ್ಕೆ ಒಂದು ಸ್ವಲ್ಪ ಕೇರ್ಫುಲ್.
ಇದು ಎಲ್ಲಿ ಬಿಡ್ತೀರಿ ಸರ್ ಈಗ?
ಸೀದಾ ಹೋಗಿ ನಾಲ್ಕು ಕಿಲೋಮೀಟ್ರ್ ಹೊಳ್ರಿ, ಅಲ್ಲಿ ಹಳದಾಗ ಬಿಡುದ್ರಿ ಇದನ್ನು. ಯಾಕಂದ್ರೆ ಅದ್ರ ಪರಿಸರನ ಅಲ್ಲಿ ಇರ್ತೈತೆ ಅದು. ಹಾಂ, ಅಲ್ಲೇ ಬಿಡ್ಬೇಕಾಗತ್ತೆ. ಊರು ಸನಿಹಕ್ಕೆ ಬಿಡುದಿಲ್ಲ ರೀ. ಊರು ಸನಿಹ ಬಿಟ್ಟು ನಾಲ್ಕು ಕಿಲೋಮೀಟ್ರ್ ಹೋಗ್ಬೇಕಾಗತ್ತೆ ನಾವು. ಅದ್ರದ್ದು ಎಲ್ಲಿ ಇರ್ತೈತೆ ಅಲ್ಲಿ ಪರಿಸರ ತಿನ್ನಕ್ಕೆ ಆಹಾರ ಸಿಗ್ಬೇಕ್ರಿ ಅದಕ್ಕೆ. ಅಂಥ ಜಾಗದಾಗನ ಬಿಡುದ್ರಿ ಅದು. ಆಯ್ತು ಆಯ್ತು.
ಯಾವ?
ಡಬ್ಬ್ಯಾಗ ಹಾಕಿದ್ರೆ ಹಿಡ್ದು.
ಇಲ್ಲಿ ಮಿಲ್ಕ್ ವಾಟರ್ಸ್ ಹತ್ರ ಒಂದು ಹಾವು ಬಂದೈತೆ ಅಂತ ಹೇಳಿದ್ರೆ ಎಲ್ಲಿ ಅನ್ನೋದು ನೋಡ್ಬೇಕ್ರಿ. ಯಾರು ಮನೆ ಹೆಸ್ರು ಏನು ರೀ? ತಳಕೆರೆ ಅಂತೇಳಿ. ಹೆಸರು ರೀ? ಸುಭಾಷ್ ತಳಕೆರೆ ಅವ್ರು ಅಂತೇಳಿ ಮನೆ ಹತ್ರ ಒಂದು ಹಾವು ಬಂದತ್ತಂತ. ಎಲ್ಲಿ ನೋಡ್ಬೇಕು? ಹಿತ್ತಲಾಗ ರೀ ಕಾಣ್ತತ್ರಿ ಅದು?
ಒಂದ್ ಸ್ವಲ್ಪ ಇದು ಐತ್ರಿ, ಸ್ವಲ್ಪ ಗಿಡ ಪಡ ಅದಾವ ರೀ ಮನ್ಯಾಗ.
ಮಾತಾಡಂಗಿಲ್ರಿ, ಮಾತಾಡಿದ್ರ ಹೋಗಿ.
ಅಲ್ಲಿ ಏನೈತ್ರಿ ಅಲ್ಲಿ ಸ್ವಲ್ಪ
ಗುದ್ದದ ರೀ ಒಂದು ಗುದ್ನ್ಯಾಗ ಐತಿ.
ಗುದ್ನ್ಯಾಗ ರೀ? ಗುದ್ನ್ಯಾಗ ಆದ್ರೆ ಸಿಗುದಿಲ್ಲ ರೀ ಮತ್ತೆ ಇದ್ದಿದ್ದು. ಯಾಕಂದ್ರೆ ಗುದ್ನ್ಯಾಗ ಆದ್ರೆ ನಾ ಮೊದಲ ಕೇಳೇನು ನಾನು ನಿಮ್ಗೆ.
ಅಲ್ಲಿ ಐತ್ ನೋಡ್ರಿ, ಬಯಲಿಗೆ ಐತ್ರಿ.
ಸರಿ, ಒಂದು ಸರಿ ಸರಿ ಒಂದಿಟ್ಟು ಸರಿ.
ಇಲ್ಲೇ ಮುಂದೆ ಐತಿ ನೋಡ್ರಿ.
ಬಯಲಿಗೆ ಐತ್.
ಎಲ್ಲಿ ಅದು? ಎಲ್ಲಿ ಎಲ್ಲಿ ಐತ್ರಿ ಅದು?
ಮುಂದುವರಿ ಮುಂದ್ ಕತ್ತಾರಿ.
ಆ ಸೈಕಲ್ ಇದು ಇಲ್ಲ ತಳಗ
ಆ ಕಲ್ ಕಲ್
ಹಂಗಾದ್ರೆ ಕಾಣ್ತದನ್ರಿ ಅಲ್ಲಿ?
ಅಲ್ಲಿ ಮುಂದೆ.
ನೀವು ಹೆಂಗೆ ನೋಡ್ರಿ ಈಗ ಇದನ್ನ ಇಲ್ಲಿ?
ಅಲ್ರಿ, ಕಲ್ಲಾಗ ಕಾಣತ್ ನೋಡ್ರಿ, ಇದು ಚಿಕ್ಕ ಐತ್ ನೋಡ್ರಿ ಕಲ್ಲಾಗ.
ಆ ಹೂ ಹರಿಯಕ್ ಹೋಗಿ ನೋಡಿನ್ರಿ ಅಣ್ಣಾರ, ಅಲ್ಲೇ ಐತಿ ನೋಡ್ರಿ.
ಹೇಳ್ರಿ ಒಂದೇ ಸೆಕೆಂಡ್.
ಸಾಯಂಕಾಲ ಕೆಳಗೈತ್ ನೋಡ್ರಿ.
ಓ, ರಸಲ್ ಸ್ವೈಪರ್ ರೀ ಪಾ ಇದು. ಇದು ರಸಲ್ ಸ್ವೈಪರ್ ಮೋಸ್ಟ್ ಡೇಂಜರ್ ಸೊಳೆ ಮಗದ.
ಹ್ಮ್.
ಒಂದು ನೀವೇನು ಕೆಲಸ ಮಾಡ್ಬೇಕು, ಪೈಪ್ ತೊಗೊಂಬರ್ರಿ ಒಂದು ಒಂದು ಎಷ್ಟೋ ನಾಲ್ಕು ಫೂಟಿಂದ ಒಂದು ಪ ಇದನ್ನು ಪೈಪ್ ತೋರಿ ಸರ್ ಒಂದಿಷ್ಟು ಸರ್. ಡೇಂಜರ್ ಸೊಳೆ ಮಗಂದ್ರೆ ಅದು. ಯಾಕಂತಂದ್ರೆ ಇದು ಇಲ್ಲಿ ಎಲ್ಲಿ ಹೋಗತ್ರಿ ಅದು?
ಸಪ್ಳ ಮಾಡಿದ್ರ ಹೊಕ್ಕತ್ರಿ. ಗುದ್ದದವ್ರಿ ಅಲ್ಲಿ ಒಳಗ.
ಗುದ್ದದವ್ರಿ ಒಳಗಡೆ.
ಹ್ಞೂನ್ರಿ, ಒಳಗ್ ಗುದ್ದದವ್ರಿ.
ಆ ಮನಿಯನ್ನ ಬಿಟ್ಟು ಹೋಗ್ಯಾರ ರೀ ಎಲ್ಲ, ಮತ್ತೆ ಹೊಲಸಾಟ್ ಆಗ್ಯಾವ.
ಗುದ್ದದವ್ರಿ. ಮೊನ್ನೆ ಆ ಕಡೆ ಐತ್ರಿ.
ಒಂದು ನೋಡಲೇ ಇಷ್ಟು ಪೈಪ್ ತೊಗೋಬೇಕು.
ಹ್ಞೂ ರೀ.
ಯಾಕಂದ್ರೆ ಅದು ಒಂದು ಚಡಿಯಾರ ತೋರಿ, ಒಂದು ಚಡಿ ತೊಗೋಬೇಕ್ರಿ.
ಪೈಪ್ ಇಲ್ಲಿ ಒಂದು ಐತಿ ರೀ. ಇಲ್ಲೇ ಇಲ್ಲ ಐತಿ ನೋಡ್ರಿ.
ಅದು ಮೊನ್ನೆ ಅಲ್ಲಿತ್ರಿ, ಆ ಟವರಿನ ಕಂಬ್ರ ಕಡೆ ಐತ್ರಿ.
ಇಲ್ಲಿ ಎರಡು ಅದಾವ ನೋಡ್ರಿ.
ಹಾಂ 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 ಹೌದು
ಹಾಂ ರೀ, ಹಾಂ ಗುದ್ದ್ಯಾಗ ಐತ್ರಿ.
ಅಲ್ಲಿ ಕಲ್ ಸಂದೆ ಕಾಣತ್ ನೋಡ್ರಿ ಕಾಕಾರ.
ಅಲ್ಲಿ ಐತಿ ನೋಡ್ರಿ.
ಆ ಸಾಯಂಕಾಲ ಕೆಳಗ್ ಕಲ್ ಸಂದ್ಯಾಗ ಐತ್ ನೋಡ್ರಿ, ಚಿಕ್ಕ ಐತ್ ನೋಡ್ರಿ.
ಇದು ಪಟ್ಗಿ ತೋರಿ, ಇಲ್ಲಿ ಐತಿ ನೋಡ್ರಿ.
ಕಲ್ ಸಂದ್ಯಾಗ ಐತ್ ನೋಡ್ರಿ ಕಾಕಾರ ಇಲ್ಲಿ.
ಅಲ್ಲಿ ಐತಿ ನೋಡ್ರಿ, ದೊಡ್ಡದೈತ್ರಿ ಅದು.
ಚಿಕ್ಕ ಐತ್ ನೋಡ್ರಿ, ದೊಡ್ಡದ್ ಬಾಳ ಐತ್ರಿ.
ಅದೇನ್ ಜುಸ್ಕಾವಲ್ ನೋಡ್ರಿ, ಅಟ್ಟ ಕೂತೈತಿ. ತಗೋರಿ. ಹಾ, ಈ ಕಡೆ ತಗೋರಿ. ಈಗ ತಗೋರಿ. ಇವನ್ನೆಲ್ಲ ಗಿಡ ತೆಗಿತೀನಿ ತಡ್ರಿಪ್ಪ, ಏನೋ ಸಾಕಾಗೈತಪ್ಪ ನನಗೆ.
ರೀ. ನಾಲ್ಕು ಫೂಟಿಂದ ಹಿಂಗೆ ನಾ ನಾಲ್ಕು ಇಂಚಿಂದ ಇಷ್ಟು ನಡ್ರಿ, ಅತ್ತ ನಡ್ರಿ. ಇವ್ರ ಇವ್ರ ನಡ್ರಿ ನೀವು. ಉದ್ದ ಆಗ್ಬೇಕು ಎಷ್ಟೈತಿ ಅದ? ಎಲೆ ಎಷ್ಟು ಉದ್ದ ಐತಿ? ಹಾಂ ರೈಟ್, ಬರೋಬ್ರಿ. ಹಾಂ ತೊಂಬರ್ರಿ, ಇರಲಿ. ಒಂದು ಅದಕ್ಕೆ ಇದನ್ನ ಕಟ್ರಿ ಹೇಳ್ತೇನೆ, ಚೀಲ ಒಂದು ಗೊಬ್ಬರ ಚೀಲ ಕಟ್ರಿ ಹೇಳ್ತೇನೆ.
ಯಾವಾಗ ಬಂದು ಬಂದು ಅನ್ಕೊಂತ
ಪೈಪ್ ಮುಖಾಂತರ ಕಟ್ಟಬೇಕಾಗಿತ್ತು ಇದನ್ನು. ನೋಡ್ರಿ, ಸನಮ್ ಕಟ್ಬೇಕು, ಸನಮ್ ಕರೆಕ್ಟಾಗಿ ಇಲ್ಲಿ ಕಟ್ಬೇಕಾಗ್ತದೆ.
ಚಲೋ ಅದ.
ದೊಡ್ಡದಾಗಿದ್ರೆ ಒಂದು ಸ್ವಲ್ಪ ಇದು ಆಕಿತ್ತದ. ಇಲ್ಲಿ ಅದು
ಕೊಡ್ಲಿ ಗಟ್ಟಿ ಇದು ಸೀರಿದೈತೆ ಅಯ್ಯ ಇದು.
ಕೊಡ್ರಿ, ಅದು ಗಟ್ಟಿ ಐತಿ ಕೊಡ್ರಿ.
ಹಾಂ ತೋರಿ.
ತಂಬ್ರಿ ತಂಬ್ರಿ.
ಯಾಕಂದ್ರೆ ಅದು ಕೈಗೆ ಬರಬಾರ್ದು ರೀ ನಮ್ಗೆ.
ಹೌದು,
ಕೈಗೆ ಬಂತಂದ್ರೆ ಅದು, ಯಾಕಂದ್ರೆ ಒಂದು ಚಡಿ ಇದ್ರೆ ನೋಡ್ರಿ, ಒಂದು ಚಡಿಯಾರ ತೋರಿ, ಒಂದು ಬಡಿಗೆಯಾರ ತೋರಿ, ಒಂದು ಯಾವ್ದಾರು ಉದ್ದಂದು ಒಂದು.
ಚಡಿ ಅಂತಂದ್ರಿ.
ಅಲ್ಲಿ ಮ್ಯಾಗ ಇರ್ಬೇಕು.
ಅಲ್ರಿ, ಇಲ್ಲಿ ಸಣ್ಣ ಐತಿ, ಕೊಟ್ಬಿಟ್ರೆ ಮಾತು ಮುಗ್ದೋಯ್ತು ನಿಮ್ಗೆ ಕಟ್ಟೋದು.
ಯಾವ ಅದು ಅದು ಗಟ್ಟಿ ಉದ್ದ ಇಲ್ರಿ, ಅದಕ್ಕೆ ಬಿಟ್ಟೆ.
ಇಲ್ಲ ಇಲ್ಲ ಇರ್ತೈತ.
ಇಲ್ಲ ರೀ, ಅದು ಅರಿವು ಗಟ್ಟಿ.
ಒಂದು ಬಡಿಗೆ ಕಟ್ಟೈತಲ್ರಿ.
ಇವ್ ಸಣ್ಣ ಕೊಟ್ಟು
ನನಗೆ ಹೊಳ್ಳಿ ಬಿಚ್ಚಾಕ ಬರ್ಬೇಕು ರೀ ನೀವು. ಒಮ್ಮಗಲಿ ಕಟ್ಬೇಡ್ರಿ ಅದನ್ನಾಗ.
ಹಾಂ ಹಾಂ, ಸರ್ಗಂಟ್ ಹಾಕ್ಯಾರ.
ಹಾಂ ಸರಿ ಸರಿ,
ಸರ್ಗಂಟ್ ಹಾಕ್ಯಾರ.
ಚಡಿ ಇಲ್ಲಿ ಮ್ಯಾಗ ಐತಿ ಕೊಡ್ಲೇನ್ರಿ ಒಂದು?
ಕೊಡ್ರಿ ಕೊಡ್ರಿ, ಒಂದು ಚಡಿಯಾರ ಕೊಡ್ರಿ.
ಅಲ್ರಿ, ಕಟ್ಟಿಗೆ ಇದನ್ನ ಕೊಡೋಣ್ರಿ, ಇಲ್ಲ ಐತಿ ಮತ್ತೆ.
ಎಲ್ಲೈತಿ ಅದು? ಬೇಡ ಬೇಡ ಬೇಡ, ಇವ್ರು ಯಾಕೆ ಹಚ್ತಾರಪ್ಪ ಅವರು? ಇಲ್ಲಿ ತೊಂಬರ್ರಿ.
ಐತ್ ಇದು ಬೇಕನ್ರಿ?
ಚಡಿ ಅಲ್ರಿ, ನನಗೆ ಒಂದು ಈಟ್ ವೇಟ್ ಆಗಬಾರ್ದು ಅದು. ತೊಂಬರ್ಲಿ.
ಇದು ಇದು ಲೈಟ್ ವೇಟ್ ಐತೆ ನೋಡ್ರಿ, ಇದು ಲೈಟ್ ವೇಟ್ ಐತಿ.
ಇದು ಹಗ್ರ ಐತಿ ನೋಡ್ರಿ, ಇದು ಗಟ್ಟಿ ಐತಿ.
ಇದು ಬೇಡ ತಡ್ರಿ, ಇದು ಇಲ್ಲಿ ಹಿಡ್ಕೊರ್ಲಿ, ಇದನ್ನು ಇದನ್ನೇ ಹಿಡ್ಕೊರಿ.
ಏ, ಇದು ಒಂದು
ತಡ್ರಿ, ತೊಂಬರ್ಲಿ ಅಂದ ಒಂದು ಈಟಿಂದ ಕಂಟಿನ್ಯೂ ಮಾಡ್ರಿ ಇದನ್ನ.
ಇನ್ನೊಂದು ನೋಡಿ, ಹಂಗ ನೋಡಿ.
ತೋಡಿ ತಮ್ಮ, ಕರೆಕ್ಟ್ ಕಂಟಿನ್ಯೂ.
ನೋಡ್ರಿ, ಎಲ್ಲ ಬಿದ್ದಾವ್ರಿ.
ಇವ ಕೈ ಇಡ್ತಾರವ. ಕಡಿಗೆ ಬಂತು ನೋಡ್ರಿ ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ಕಡಿಗೆ ಬಂತ್ರಿ.
ಬಂತ.
ಹೂವ ಸಾಮಾನ್ಯ ಇಲ್ಲ ಅಂಟಿ, ಅದು ಇರ್ತಾರ್ರಿ.
ಹಾಂ,
ದೊಡ್ಡದು ಭಾಳ ಐತಂಟಿ.
ಬರ್ರಿ ಇಲ್ಲಿ ಬಾಯ್ ತಮ್ಮ, ಇಲ್ಲಿ ಬಾಯ್, ಇಲ್ಲಿ ಬಾಯ್ ತಮ್ಮ.
ಹೋಲ್ ಬಿಡು.
ಅಂಟಿ ವಿಡಿಯೋ ಮಾಡ್ಬೇಕಂತ.
ಆ ಕಡೆ ಹೋಗ.
ಈಚೆ ಕಡೆ ಬಾ, ಈಚೆ ಕಡೆ ಬಾ. ಹಿಡ್ಕೊಂತ ಬಾ, ನೀ ಅಂದ ಕಾಲ ನೋಡ್ಬೇಡ.
ಹಾಂ, ಅಲ್ಲಿ ಏ ಏನ ಕೈ ಹಿಡ್ಕೊ ಹಂಗೆ ಇದ್ರೆ.
ಇಲ್ಲಿ ಬಾರೋ, ಇಲ್ಲಿಂದ್ರ ನೀನು.
ಅದಕ್ಕ ಸಮಸ್ಯೆಗಲ್ರಿ, ಇಲ್ಲ ಬೇರೆ ಹಾವು ಅದ.
ಅದಕ್ಕೆ ಇಲ್ಲಿ ಕಾಣ್ತೈತೆ ಬರ್ರು, ಇಲ್ಲಿ ಇಲ್ಲ ಇಲ್ಲಿ ಕಾಣ್ತೈತೆ.
ಸುಮ್ಮಿರು, ಏನೋ ಅಂದೆ ಹೊರಗೆ ಬಂದ.
ಏನೋ ಸೌಂಡ್ ಆಗತ್ತಲ್ಲ. ಹಾವಿಂದ್ರ. ಹ್ಞೂ, ಅದೇ ಅದೇ.
ಇದನ್ನ ಹಿಡಿದ ಮ್ಯಾಲ ಅಂಟಿ ತೊಯ್ದು ಮಾಡ್ಬಿಡ್ರಿ ಇದನ್ನೆಲ್ಲ.
ಎಲ್ಲ
ಬಿಡ್ರಿಪ್ಪ ಯಪ್ಪ.
ಅದ ಬೈಲಾದ್ರ ಸ್ವಲ್ಪ ಹೋದ್ರ ಹೋಗ್ತಾವ.
ಅದ್ರಾಗ ರಾತ್ರಿ ಕರೆಂಟ್ ಒಂದಿರಲ್ಲ ರೀ ಅಲ್ಲಿ.
ಬರ್ರಿ ಬರ್ರಿ, ತಡ್ರಿ, ಒಂದು ಈಟ್ ಕಲ್ಲು ಐತಿ ಇಲ್ಲಿ.
ಅಲ್ಲಿ.
ಆಚೆ ಕಡೆ ಬಂದೈತೆ ನೋಡು.
ಈಚ ಕಡೆ ಬಂದಿಲ್ಲ ಸರ್ ಅದ.
ಆಚೆ ಕಡೆ ಹೋ.
ಆ ಕಡೆ ಮನ್ಯಾಗ ರೀ, ಮನ್ಯಾಗ ಆ ಕಡೆ.
ಇಲ್ರ.
ಒಂದು ಸಿಡಿ ಇನ್ನೊಂದು ತೊಂಬ ಇಲ್ಲಿ.
ಚಳಿ ಕೊಟ್ಟಿದ್ದಲ್ಲ ಇಲ್ಲಿ ಐತೆ ತೋರ್ಸರ್.
ತೋರ್ಸ್.
ತಡಿ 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 ಬಿಡು.
ಹಿಡ್ದಾರ ಭಾಳ ಟೈಮ್.
ಚಡಿ.
ಭಾಳ ಐತಿ ಹಿಡಿದು ಜಗ್ತಾರಲ್ಲ ಅದ ರೀ.
ಹೆಚ್ಚು ಕಡೆ ಹೋಗೈತದ. ಇನ್ನು ತಗಡ್ ತಗರಿನ ಇದನ್ನ ಒಂದು ಈಟ್ ಒತ್ತರಿಂದ ಎಲ್ಲಿರ ತೋಯ್ ತಡಿಪ.
ಇದರಲ್ಲಿ ಒತ್ಲೆ
ಇನ್ ತೋಯ್ ತಡಿತ
ಒತ್ಲ.
ಇಲ್ಲ ತೋರಪ್ಪ.
ಈ ಕಡೆ ಒತ್ತಲೆ ಇದು ಅಲ್ಲಿ. ಹಂಗಲ್ಲ, ಅತ್ತಗರ ಅತ್ತಗರಿ ಅಲ್ಲಿ ಹೊರಗೆ ಬಂದೈತೆ ನೋಡ್ರಿ.
ಸರ್, ಹಂಗಾದ್ರೆ ವಿಡಿಯೋ ಮಾಡಿ ಬರ್ರಿಲ್ಲ ಆತತ್ರಿ.
ಕಲ್ಲರ್ ತೆಗಿರಿ.
ಇಲ್ಲ ತಂಬ ವಿಡಿಯೋ ಮಾಡ್ತೀನಿ
ತೋರ್ಸು.
ಹೊರಗೆ ಅಂತ ನೋಡಿ.
ಕರೆಕ್ಟ್ ಮಾಡಿ.
ಬಾ ಇಲ್ಲೇ ಬಾ ನೀನು.
ಮುಂದೆ ಮುಂದೆ ಹೋಗು, ಮುಂದೆ ಹೋಗು.
ಅದೇನ
ಹೋಗು ಹೋಗು ಹೋಗು.
ಹ್ಞೂ
ಎದರ್ತಿ ನೋಡ್ರಿ, ಕಡಿ ಸುತ್ತಂತ ನೋಡ್ರಿ. ಹಾಂ, ಹಾವು ಬರಂಗ್ ಮಾಡೋದು. ಸೌಂಡ್ ಕೇಳಿದ್ದು.
ಇಡು, ಅಲ್ಲಿ ಮುಂದೆ ಹೋಗೋಣ.
ಸರ, ಇತ್ತ ಬೈಲಿಗೆ ಹಿಡ್ಕೊಂಡ್ ಬಂದಿದ್ರಿ.
ಸುಮ್ಮನೆ ತಡಿಯೋ, ಬೈಲಿಗೆ ಬೇಡ ಅದ. ಅದು ಹೋಲಿ ಅದ.
ಹಾಂ ಹಾಂ ಅದು ಬಾರ
ಹ್ಞೂ, ಆ ಕಡೆ.
ಕೈಯಾಗೈತಿ.
ಕೈಯಾಗ ಐತಿ. ಅದೇನು ಇದು ಇರ್ತೈತಿ.
ಸೊಳ್ಳಿ ಸುತ್ತ ಸ್ಟೆಪ್ ಆಗಿತ್ತು.
ಆ ಪೈಪ್ನಾಗ
ಆ ಪೈಪ್ನಾಗ
ಸುಮ್ಮನೆ ರೀ.
ಯಾರು ನೋಡಿದ್ರ?
ಹೋಗ್ರಿ, ಫಸ್ಟ್ ಟೈಮ್ ನೋಡಿದ್ವಿ.
ಅಲ್ಲಿ ಒಂದಿಟ್ಟು ಜಾಗ ಮಾಡ್ರಿ, ನಾ ಹೊರಗೆ ಬರ್ತೇನೆ. ಹ್ಞೂ ಜಾಗ ಮಾಡ್ರಿ, ನನಗೆ ಬರ.
ಜಗಡ ಐತ್ ಬರ್ರಿ.
ಮುರಿದು ಬಿಡ್ಲಿ ಅವ್ರು.
ಹೋತ್ ಬಿಡ ಬಿಡ ಹೋತ್. ನಡಿ ನಡಿ ತೊಗೊಂಡ್ ನಡಿ.
ಹಗರ್ ಬರ್ರಿ, ಹಗರ್ ಬರ್ರಿ.
ಅನಾವತ್ತ ಮಂದಿ ಪಂದಿ ಚಲೋ ಹಸನ್ ಮಾಡ್ರಿ, ಎದಕ್ಕೆ ಇಟ್ಕೊಂಡ್ರಿ ಇವನ್ನ?
ಹ್ಞೂ ರೀ.
ಅರ್ದಿಲ್ಲ ಹೋದಲ್ರಿ ಇದು.
ಇಲ್ಲ ಇಲ್ಲ.
ಇಲ್ರಿ, ಹರ್ದಿಲ್ರಿ ಅಣ್ಣಾರ್, ಚಲೋ ಕೊಟ್ಟಿದ್.
ಮೋಸ್ಟ್ ಡೇಂಜರ್ ಇದು ಹಾವು ಇದು. ಒಂದು ಆ ಕೆಬ್ಬಣ ತರಿಲ್ಲ, ಎಲ್ಲಿ ಐತೆ ಕೆಬ್ಬಣ ಅದು?
ಕೊಡಪ್ಪ.
ಸರಿ, ಏಯ್ ಸರಿ.
ಆ ಸಣ್ಣ ತೋರ್ರಿ.
ಆ ಸಣ್ಣ ಇಲ್ಲೇ ಆಗಲಿತ್ತು.
ಚಲೋ ಕೊಡು ಗಟ್ಟಿ ಅಂದ.
ಎಲ್ಲೋ ಹೋಗಿ.
ಹಿಡ್ಕೊಬರ್ಲಿ.
ಆಗ ಇಲ್ಲೆಲ್ಲ ಹಿಡ್ದು
ಅಲ್ರಿ, ಆ ಮುಳ್ಳಿನ ಗಿಡ ಐತೆ ಅಲ್ಲಿ.
ಆಯ್ತು ಕೇಳ್ರಿ, ಇಲ್ಲ ಗಟ್ಟಿ ಐತೆ ಕೇಳ್ರಿ.
ಹಿಡೀರಿ.
ಹ್ಞೂ ಹಾಂ, ಅಲ್ಲ ಗಟ್ಟಿ.
ಏ ಉಪಯೋಗ ಇಲ್ಲ ಅದು.
ಹರಿತದ ಇದು.
ಯಾವ ಸರಬಿಲ್ಲ ಚಲೋ.
ಎಲ್ಲಿ ಇಲ್ಲಿ ಎಲ್ಲಿ ಹೋತ್ ನೋಡ್ರಿ ಇಲ್ಲೇ.
ದೊಡ್ಡ ಚೀಲ ಹರಿತೈತಿ ಅದು.
ಕಬ್ರಿಲಿ ಕಬ್ರಿ ಕಬ್ರಿ
ಅಲ್ರಿ, ಇದೊಂದು ಖುಷಿ ತಗೋರಿ, ಇದು ಗಟ್ಟಿ.
ಎಲ್ಲಿ ನಾವು
ದಾರದ ಕೊಡ.
ಇಲ್ಲ ಇಲ್ಲ, ಐತೆ ಯಾರ್ದು ಅಲ್ರಿ.
ದಾರ.
ಎಲ್ಲೈತಿ?
ಅದ್ರೊಳಗೆ.
ಇದು ವೈರ್ದ ಐತೆ, ವೈರ್ ಜರಿ ಅಂತಂದು ಇದು ಮಾಡಿ.
ಅಲ್ಲಿ ಎರಡು ಕೊಟ್ಟು ಕೊಟ್ಟು ನೋಡ್ರಿ.
ಇದು ಇದೈತೆ.
ಅವ್ ಬೇಕಂದ್ರೆ ಸಿಗಲ್ಲ ಅವು ಸಣ್ಣ.
ತಮ್ಮ ಸ್ವಲ್ಪ ಲಗು ತಮ್ಮ.
ತುಂಬ ತುಂಬ ನೀವು ತಟ್ಟಿ ನೀವು ತಟ್ಟಿ ಮಾಡಕತ್ತಿ, ಅದು ತಟ್ಟಿ ಇರ್ತೈತೆ.
ವಿಡಿಯೋ ಮಾಡಿರಿ.
ಯಾಕಂತಂದ್ರೆ ಕರೆಕ್ಟಾಗಿರ್ಬೇಕು ರೀ. ಇದು ರಸಲ್ಸ್ ವೈಪರ್ ರೀ, ಭಾಳ ಡೇಂಜರ್ ಇದು. ಯಾಕಂತಂದ್ರೆ ಇದ್ರ ಕಲ್ಲು ಪಡ್ಯಾಗ ಅಲ್ಲಿ ಇಲ್ಲೇ ಇರುದ್ರಿ ಅದು. ಅದು ಎಳ ಬಿಸಿಲಿಗೆ ಬಿಸಿಲು ತಿನ್ನೋಕೆ ಬಂದೈತೆ ರೀ. ಇಂಥವು ಇರೋದು ಭಾಳ ವಿಷಕಾರಿ, ಭಾಳ ವಿಷಕಾರಿ ಐತ್ರಿ ಇದು. ಇದನ್ನು ಹಿಡಿದ್ವಿ ಇದನ್ನು ಪೈಪ್ ಮುಖಾಂತರ. ಯಾಕಂದ್ರೆ ಬೇರೆ ಹಾವು ಅಂತಂದಿದ್ರು ಅವ್ರು. ಇದನ್ನು ಹೋಗಿ ಜಂಗಲಿಗೆ ಬಿಟ್ಟು ಬರುವಂತ ತೋರಿ ಹಿಡಿ. ನಿಮ್ಮ ಹೆಸರು ಏನಂದ್ರಲ್ಲ ಸರ?
ಸುಭಾಷ್ ತಳಕೇರಿ ಸರ್.
ಸುಭಾಷ್ ತಳ್ಕೆರೆ ಅವ್ರ ಮನ್ಯಾಗ ಇತ್ತು ಇಲ್ಲಿ ಹಿಂದೆ ಬಾಜುಕ ಅದು ಹೂವಿನ ಗಿಡದ ಹತ್ರ ಅದು ಕಲ್ಲು ಬುಡಕ್ಕೆ ಹೊಕ್ಕೊಂಡು ಕುಂತಿದ್ದದ. ಮೂರ್ನಾಲ್ಕು ದಿವಸ ಆತಂತಿದೆ ಇಲ್ಲಿದ್ದ. ಅದಕ್ಕೆ ಇದನ್ನು ರೆಸ್ಕ್ಯೂ ಮಾಡಿ ಬೇರೆ ಜಾಗಕ್ಕೆ ಬಿಡ್ರಿ ಅಂತೇಳಿ ಬಂದಿದ್ರೆ ರೆಸ್ಕ್ಯೂ ಮಾಡಿದ್ವಿ. ಅದನ್ನ ಹಿಡಿದು ಜಂಗಲಿಗೆ ಬಿಟ್ಟು ಬರೋಣ. ಯಾರು ಯಾಕಂದ್ರೆ ಯಾರು ಹೊಡಿಬ್ಯಾಡ್ರಿ ಹಾವು ಅಂತಂದ್ರೆ ಇರ್ಬೇಕ್ರಿ ಅದು. ಯಾಕಂದ್ರೆ ಅದು ಅದು ಅದಕ್ಕೆ ನಾವು ಇರಕ್ಕೆ ನಮ್ಗೆ ಎಷ್ಟು ಹಕ್ಕೈತೆ ನೋಡ್ರಿ, ಅದಕ್ಕೂ ಅಷ್ಟು ಹಕ್ಕೈತೆ ರೀ. ಅದರ್ಲಿಂದ ಮೆಡಿಸಿನ್ ಗಿಡ್ಸಿನ್ ಎಲ್ಲ ರೆಡಿಯಾಗಿ ಬರೋದು ಅದರ್ಲಿಂದನ. ಅದಕ್ಕೆ ದಯವಿಟ್ಟು ಯಾರು ಅದನ್ನು ಹಾವುಗಳನ್ನ ಹೊಡ್ಯಾಕೆ ಹೋಗ್ಬೇಡ್ರಿ. ನಮ್ಮಂಥಾರು ಇರ್ತಾರೆ, ಬಂದರೆ ಅವರಿಗೆ ಹೇಳಿ ಕ್ಯಾಶೆ ರೆಸ್ಕ್ಯೂ ಮಾಡಿ ಕ್ಯಾಶೆ ನೀವು ಜಂಗಲ್ ಬಿಡೋದು ವ್ಯವಸ್ಥೆ ಮಾಡಿರಿ. ನಮಸ್ಕಾರ ರೀ. ಜೈ ಹಿಂದ್, ಜೈ ಕರ್ನಾಟಕ.